ಇರುವಾಗ ಇದೆಲ್ಲ ಆಯ್ತಪ್ಪ.
ಮಾಮ, ಯಾವ ಪಾಪಿ ನನ್ನ ಮಗ ನಿನ್ನ ಮೇಲೆ ಕೈ ಮಾಡುತ್ತಾನೆ ಅನ್ನೋದು ಬೇಗ ಹೇಳು ಮಾಮ. ಆ ಪಾಪಿ ಎದೆ ಬಿಸಿ ರಕ್ತ ಕುಡಿದು ಹೋಗ್ತಾನೆ.
ಪುಂಡ, ಈ ಅನಾಹುತ ನಿನ್ನಿಂದ ಆಗುವುದು ಬೇಡಪ್ಪ, ಬೇಡ.
ಅದೆಲ್ಲ ಬೇಡವೆಂದು ಕಿಡಿ ನುಡಿ ನಾಡದಿರು ಮಾಮ. ಈ ನಿನ್ನ ಬಾಯಿಂದ ಈ ನಿನ್ನ ಪುಂಡಾಳಿ ಎಂದ್ರು ಇನ್ನು ಜೀವಂತವಾಗಿರುವಾಗ ನಿನ್ನ ಮೇಲೆ ಕೈ ಮಾಡಿದ್ದಾರೆ ಅಂದರೆ ನಾನೀಗ ಅವರ ಶಿರ ಹರಿಯದೆ ಬಿಡಲಾರೆ.
ಏ ಪುಂಡ,
ನೀನೀಗ ಆ ಪಾಪಿಗಳ ಹೆಸರು ಹೇಳದಿದ್ದರೆ ನನ್ನ ತಂದೆ ಶ್ರೀ ದಾವಲ್ ಮಲಿಕನ ಮೇಲೆ ಆಣೆ ಮಾಡಿ.
ಪುಂಡ, ಎಂತ ಬಿಕ್ಕಟ್ಟಿಗೆ ನನ್ನನ್ನು ಸಿಲುಕಿರಿಸಿದೆಯಪ್ಪ. ಈ ಬಿಕ್ಕಟ್ಟಿನ ಗುಡ್ಡವನ್ನು ನಿನ್ನಿಂದಲೇ ಸುಟ್ಟು ಹೋಗಿ ಸಮಾನತೆಯ ವಿನಾಶವು ನಿನ್ನಿಂದಾಗದೆ ನನ್ನಿಂದ ವಚನ ತೆಗೆದುಕೊಳ್ಳಪ್ಪ, ನನ್ನಿಂದ ವಚನ ಕೊಡು.
ಮಾಮ, ಆ ಸೂರ್ಯ ಚಂದ್ರನ ಸಾಕ್ಷಿಯಾಗಿ ನಿನ್ನ ಒಂದೇ ಮಾತು ಹೇಳಿಗ, ಆ ಮಾತಿಗೆ ತಪ್ಪಿ ನಡೆದರೆ ನನ್ನ ಆಣೆ, ನನ್ನ ತಂದೆ ಶ್ರೀ ದಾವಲ್ ಮಲಿಕನ ಮೇಲೆ ಆಣೆ.
ಪುಂಡ, ನನ್ನ ಮನೆಯನ್ನು ಸುಟ್ಟು ಹಾಕಿ ಸುಟ್ಟು ಹಾಕಿ ಭಸ್ಮ ಮಾಡಬೇಕೆಂದು ಹೊಂಚು ಹಾಕಿ ನನ್ನನ್ನು ಈ ರೀತಿ ರಕ್ತ ಹರಿಸಿದರಪ್ಪ, ರಕ್ತ ಹರಿಸಿದರು. ಆದರೆ ಆದರೆ ಇದೆಲ್ಲ ಆದದ್ದು ಆ ರಾಕ್ಷಸ ಯಾರು ಬೇರಾರು ಅಲ್ಲ, ಪ್ರವೀಣ ಪ್ರತಾಪವಪ್ಪ.
ಲೇ ಪ್ರವೀಣ ಪ್ರತಾಪ, ಈ ಪರಮೇಶ್ವರ ಜೋಡು ಹುಲಿಯ ಎಂದರಿದ್ದಾರೆ ಅನ್ನೋದು ಮರೆತು ನನ್ನ ಮಾವನ ಮೇಲೆ ಕೈ ಮಾರಿಯಲೇ ಕೆಟ್ಟ ಸುಳೆ ಮಕ್ಕಳ. ನೀವೀಗ ನಿಮ್ಮ ತಾಯಿಯ ಗರ್ಭದಲ್ಲಿ ಅಡಗಿ ಕುಳಿತರು ಸರಿ, ಆ ನಿಮ್ಮ ತಾಯಿಯ ಗರ್ಭದಲ್ಲಿ ಹರಿದು ಹಾಕಿ ನಿಮ್ಮಿಬ್ಬರನ್ನು ಹೊರಗೆ ಎಳೆದು ಆ ನಿಮ್ಮಿಬ್ಬರ ಚಂಡು ಕಡಿದು ಆ ರುಂಡಕ್ಕೆ ನಮ್ಮ ಮೆಟ್ಟ ಮೆಟ್ಟಿನ ಸರ ಹಾಕಿ ಇದೇ ನಮ್ಮೂರ ಕಸಿ ಬಾಗಿಲಿಗೆ ಕಟ್ಟದಿದ್ದರೆ ನನ್ನ ಹೆಸರು ಗಂಟನೇ ಪೊಂಡನೇ ಅಲ್ಲ. ಅದಕ್ಕೆ ಸಾಕ್ಷಿ ಇದೆ ಈ ಪೊಂಡ ಹಿಡಿದ ಕಂಡುಕೊಳ್ಳದೆ.
ಪುಂಡ,
ಇನ್ನು ತಡೆಯಲಾರನು ಮಾಮ. ಹೇಳೀಗ ಅವರನ್ನು ಜೀವಂತವಾಗಿ ಹಿಡಿದು ತಂದು ನಿನ್ನ ಮುಂದೆ ಕರೆದು ಚೆಲ್ಲಲಿ, ಇಲ್ಲ ನಿನ್ನ ರಕ್ತ ನೋಡಿ ಆಘಾತವಾದ ಈ ಸುವರ್ಣಿಯ ಜಡೆ ತೋಯಿಸಲಿ, ಇಲ್ಲ ಇಲ್ಲ ನಿನ್ನ ರಕ್ತ ನೋಡಿ ಆಘಾತವಾದ ಈ ಸುವರ್ಣಿಯ ಜಡೆ ತೋಯಿಸಲಿ, ಇಲ್ಲ ನಿನ್ನ ಮೈ ಚರ್ಮ ಸುಟ್ಟಂತೆ ಆ ಪಾಪಿಗಳ ಚರ್ಮ ಸುಟ್ಟು ನಿನ್ನ ಚಪ್ಪಲಿ ಮಾಡಿ ಹೊಲಿಸಲಿ. ಅವರಿಬ್ಬರ ರುಂಡ ಚಂಡಾಡಿ ಆ ರುಂಡಕ್ಕೆ ಈ ಗರಂದಿನ ಪಾದರಕ್ಷೆಗಳನ್ನು ಪೋಲಿಸಿ ಅಗಸಿ ಭಾಗಕ್ಕೆ ನೇತು ಹಾಕದೆ ಹೇಳು ಮಾಮ, ಹೇಳು, ಯಾವ ರೀತಿ ಸ್ವೀಕರಿಸಲಿ ಅವರ ರಕ್ತವನ್ನ?
ಪುಂಡ, ನಿನ್ನಣ್ಣನಿಗೆ ಹೇಳಿದ ಹಾಗೆ ನಿನಗೂ ಆದರೂ ತಿಳಿಸಿ ಹೇಳುತ್ತೇನಪ್ಪ, ತಿಳಿಸಿ ಹೇಳುತ್ತೇನೆ. ದೊಡ್ಡವಳಾಗಿ ನಿಂತ ನನ್ನ ಮಗಳನ್ನು ಯಾವ ಮನೆಗಾದರೂ ಕೊಟ್ಟು ಅವಳನ್ನು ಮೆಟ್ಟಿಗೆ ಹಚ್ಚುವ ಉದ್ಧಾರ ನನ್ನನ್ನು ಕೊಡಿಯಪ್ಪ. ಇದು ಅಲ್ಲದೆ ಶಾಲೆಗೆ ಹೋಗುತ್ತಿದ್ದ ನನ್ನ ಮಗ ಅವನು ಅವನ ಶಾಲೆಯನ್ನು ಬಿಡಿಸಬೇಡಪ್ಪ, ಶಾಲೆಯನ್ನು ಬಿಡಿಸಬೇಡ. ಅವನ ಶಾಲೆಗೆ ಎಷ್ಟೇ ಖರ್ಚಾದರೂ ಹಣ ಕಳಿಸುವುದು ಮಾತ್ರ ತಪ್ಪಿಸಬೇಡ ಪುನಃ, ತಪ್ಪಿಸಬೇಡ. ಯಾಕೆ ಯಾಕೆ ಅವನು ಮುಂದೆ ದೊಡ್ಡ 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 ಸಾಹೇಬನಾಗಬೇಕು.
ಆಯ್ತು ಮಾಮ, ಆಯ್ತು.
ಏ ತಿಳಿತಾ? ಹಾ, ಇದು ಅಲ್ಲದೆ ನಮಗೆ ಕಾಡುತ್ತಿರುವ ಆ ಆ ಕ್ರೂರ ರೌಡಿಗಳನ್ನು ಮಾತ್ರ ನೀನು ನೋಡದೆ ಬಿಡಬೇಡ, ತಿಳಿತಾ? ನೋಡು, ಇನ್ನು ಮೇಲೆ ಆ ಆ ಕೆಟ್ಟ ರೌಡಿಯನ್ನು ನನ್ನ ಮಾತಿನ ಪ್ರಕಾರ ಅವನ ಅವನ ರುಂಡ ತೆಗೆದು ನಮ್ಮ ಅಗಸಿಯ ಬಾಗಿಲಿಗೆ ಕಟ್ಟಿದಾಗ ನನಗೆ ಸಂತೋಷ. ಇದೇ ನನ್ನ ಕೊನೆಯ ಮಾತು.
ಆ ಆಯ್ತು ಮಾಮ, ಆಯ್ತು. ಆ ಆ ಆ
ಇನ್ನು ಇನ್ನು ಏನು ಕೇಳುವುದಿದ್ರೆ ನನ್ನ ನನ್ನ ಮಗಳನ್ನು ಕೇಳ್ತಾ ಇರಪ್ಪ, ನನ್ನ ಮಗಳನ್ನು ಕೇಳ್ತಾ ಇರು.
ನಾನು ನಾ- ನಾನು ಸ- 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 ಸಾಯುತ್ತೇನೆಪ್ಪ, ನಾನು ಹ್ಮ್, ಸಾಯುತ್ತೇನೆ. ಹ, ಹ, ಅಲ್ಲಿ ನೋಡು ಸೋಣ ಗುಂಡ, ಅಲ್ಲಿ ಯಾರು ಕಾಣುತ್ತಿದ್ದಾರೆ ನೋಡು.
ಮಾಮ, ಹಾಗೆಲ್ಲ ಮಾತನಾಡಬೇಡ ಮಾಮ.
ನಮ್ಮವ್ವ ನಮ್ಮವ್ವ ನಮ್ಮಪ್ಪ ಕಾಣಿಸುತ್ತಿದ್ದಾರೆ ನೋಡು. ಹಾ, ನನಗೆ ಕೈ ಮಾಡಿ ಕರೆ ಹಚ್ಚಿದ್ದಾರೆ. ಹಾ, ಹ, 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 ಹ. ನಾನು ನಾನು ಬರ್ತೀನಮ್ಮ, ನಾನು ಬರ್ತೀನಮ್ಮ, ನನ್ನನ್ನು ಬಿಟ್ಟು ಹೋಗಬೇಡ ಅವ್ವ, ಅಪ್ಪ.